ಅಂಬೇಡ್ಕರ್ ಕೊಟ್ಟಂಥ ಒಂದು ಶಿಕ್ಷಣದಿಂದ, ಜ್ಞಾನದಿಂದ ನಾವೆಲ್ಲರೂ ಕೂಡ ಇವತ್ತು ಜಾಗೃತರಾಗಿದ್ದೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿಬ್ಬಣ ದಿನವನ್ನು ನಾವೆಲ್ಲ ಶೋಕಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ನಮಸ್ಕಾರ, ನಾನು ಜಂಬುದೀಪ ಸಿದ್ದರಾಜು, ಕರ್ನಾಟಕ ರಾಜ್ಯ Aadi Jambava Sangha ದ ಕಾರ್ಯಾಧ್ಯಕ್ಷ. ನನ್ನ ಜೊತೆ ಪ್ರಧಾನ ಕಾರ್ಯದರ್ಶಿ ರಮೇಶ್ ಕುಮಾರ್ ಇದ್ದಾರೆ, ಉಪಾಧ್ಯಕ್ಷ ಅಂತ ಹನುಮಂತರಾಜು ಅವರಿದ್ದಾರೆ ಮತ್ತು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಇದ್ದಾರೆ. ಇವತ್ತು ನಾವು ಈ ಒಂದು ಪ್ಯಾಲೇಸ್ ಗ್ರೌಂಡ್ಸಲ್ಲಿ, ಈ ಶೃಂಗಾರ್ ಪ್ಯಾಲೇಸಲ್ಲಿ ನಮ್ಮ doctor B R Ambedkar golden trust ಮತ್ತು ಕರ್ನಾಟಕ ಸಂವಿಧಾನ ಸಂರಕ್ಷಣಾ ಬಳಗ ಅವರು ಮತ್ತು ನಾವೆಲ್ಲರೂ ಸೇರಿ ಇವತ್ತು ಅರವತ್ತೊಂಬತ್ತನೇ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನವನ್ನು ಶೋಕದಿಂದ ಆಚರಿಸ್ ಆಚರಣೆ ಮಾಡ್ತಾಯಿದ್ದೀವಿ. ಏಕೆಂತಂದರೆ ಇವತ್ತು ದಲಿತ ಸಮುದಾಯದ ಕೋಟಿ ಕೋಟಿ ದಲಿತರ ತಂದೆ, ನಮ್ಮೆಲ್ಲರ ನಮ್ಮೆಲ್ಲರಿಗೂ ಬೆಳಕು ಕೊಟ್ಟಂಥ ಸೂರ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನಿಧನರಾದಂಥ ಪರಿನಿಬ್ಬಾಣ ಹೊಂದಿದಂಥ ದಿನ, ಅವರು ಭಗವಾನ್ ಬುದ್ಧನಲ್ಲಿ ಐಕ್ಯವಾದಂಥ ದಿನ. ಸೊ ಹಂಗಾಗಿ ಅವತ್ತು ಹೋದ ದಿನದಿಂದಲೂ ಕೂಡ ನಾವೆಲ್ಲರೂ ಕೂಡ ಶೋಕದಲ್ಲಿ ಮುಳುಗಿದ್ದೀವಿ. ಯಾಕೆಂತೇಳಿದ್ರೆ ಇಡೀ ದೇಶದ, ಇಡೀ ರಾಷ್ಟ್ರದ ಮತ್ತು ಈ ಒಂದು ಇಡೀ ವಿಶ್ವದ ದಲಿತ ಸಮುದಾಯಕ್ಕೆ ಅವರು ಅರಿವನ್ನು ಕೊಟ್ಟಂಥ ಗುರುಗಳು ಮತ್ತು ನಮಗೆಲ್ಲ ವಿದ್ಯೆಯನ್ನು ಕೊಟ್ಟವರು, ನಮಗೆ ಧ್ವನಿ ಇಲ್ಲದಂಥ ಸಂದರ್ಭದಲ್ಲಿ ಧ್ವನಿ ಕೊಟ್ಟಂಥ ಮಹಾನ್ ಚೇತನ ಅವರು. ಸೊ ಅವ್ರನ್ನ ಇಡೀ ವಿಶ್ವ ಯಾವತ್ತೂ ಕೂಡ ಮರೆಯೋದಿಲ್ಲ, ಕೊಂಡಾಡ್ತಾನೆ ಇರಬೇಕು. ಪ್ರತಿದಿನ ನಾವು ಅವ್ರನ್ನ ನೆನೆಸ್ಕೋಬೇಕು. ಯಾಕಂದರೆ ಅವರಿಂದಲೇ ನಾವು ಇವತ್ತೆಲ್ಲ ನಾಗರಿಕರಾಗಿರೋದು. ಇವತ್ತೆಲ್ಲ ನಾವು ಸ್ವಲ್ಪ ಒಳ್ಳೆ ಬಟ್ಟೆ ಹಾಕ್ಕೊಂಡಿದ್ದೀವಿ, ಚೆನ್ನಾಗಿ ಓಡಾಡ್ತೀವಿ, ಮಾತಾಡ್ತೀವಿ, ಎಲ್ಲರನ್ನ ನಾವು ದಬಾಯಿಸ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಅದನ್ನ ಇದಕ್ಕೆಲ್ಲ ಅಂಬೇಡ್ಕರ್ ಅವರು ಕೊಟ್ಟಂಥ ಒಂದು ಧ್ವನಿ ಮತ್ತು ಜ್ಞಾನ. ಅವರೆಲ್ಲರೂ ಕೂಡ ಮೊದಲು ನಮಗೆ ಶಿಕ್ಷಣ ಕೊಟ್ಟಿದ್ದಾರೆ, ಆಮೇಲೆ ಸಂಘಟನೆ ಮತ್ತು ಹೋರಾಟದ ಒಂದು ಶ್ಲೋಕವನ್ನು ಅಥವಾ ಒಂದು ಮಂತ್ರವನ್ನು ಹೇಳ್ಕೊಟ್ಟಿದ್ದಾರೆ. ಅದನ್ನು ನಾವು ಚಾಚು ತಪ್ಪದೆ ನಾವೆಲ್ಲ ಮಾಡ್ತಾಯಿದ್ವಿ. ಹಾಗೆ ನಮ್ಮ ಇಡೀ ಸಮುದಾಯದಲ್ಲಿ ಏನು ಎಷ್ಟೋ ಜನ ನಮ್ಮಲ್ಲಿ ಅವಿಧಿ ಅವಿ ವಿದ್ಯಾವಂತರಾಗಿದ್ದರು, ಅವರೆಲ್ಲರೂ ಕೂಡ ನೀವು ಮೊದಲು ಶಿಕ್ಷಣ ತಗೋಬೇಕಂತ ನಾವೆಲ್ಲರೂ ಕೂಡ ಅವರಿಗೆ ಪ್ರತಿನಿತ್ಯ ನಾವು ಇದು ಕೊಡ್ತಾ ಇರ್ತೀವಿ, ಅಡ್ವೈಸ್ ಮಾಡ್ತಾ ಇರ್ತೀವಿ. ಆಮೇಲೆ ಏನೋ ಸಮಸ್ಯೆ ಬಂದಾಗ ನಾವೆಲ್ಲ ಸಂಘಟನೆ ಸಂಘಟನೆ ಮಾಡಿ ಸಂಘಟಿತರಾಗಿ ನಾವು ನಂತರ ಹೋರಾಟ ಮಾಡ್ತೀವಿ. ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನು ಪಡೆಯುವಂಥ ಪ್ರಯತ್ನ ಮಾಡ್ತಾಯಿದ್ವಿ. ಇವತ್ತು ಏನಾಯಿತು, ಈ ಶೇಕಡ ಹದಿನೈದರ ಮೀಸಲಾತಿ ರಾಜಿ ಕೊಟ್ಟಿದ್ದಂಥ ಸಮಯದಲ್ಲಿ ಆ ಒಂದು ಮೀಸಲಾತಿಯನ್ನು ಬೇರೆಯವರು, ಉಳ್ಳವರು ಮತ್ತು ಬಲಿತ ದಲಿತರು ಅದನ್ನೆಲ್ಲ ಪಡೀತಾಯಿದ್ರು. ಅದರ ವಿರೋಧಿಸಿ ನಾವು ಆ ಪರಿಶಿಷ್ಟ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ, ಪ್ರತ್ಯೇಕ ಮೀಸಲಾತಿ ಕೊಡಬೇಕು ಅಂತ ಹೋರಾಟ ಮಾಡಿದ್ವಿ. ಈಗ ಅದು ಒಳ ಮೀಸಲಾತಿ ಎನ್ನುವ ರೀತಿಯಲ್ಲಿ ಈಗ ಒಂದು ಅನುಷ್ಠಾನ ಆಗಿದೆ. ಈ ಕರ್ನಾಟಕ ಸರ್ಕಾರ ಮೊನ್ನೆ ಆಗಸ್ಟ್ ತಿಂಗಳಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ. ಜೊತೆಗೆ ಮುಖ್ಯವಾಗಿ ಅಸ್ಪೃಶ್ಯ ಸಮುದಾಯದ ಜನರೇಂದ್ರ ಅವರಿಗೆ ಎಲ್ಲರೂ ಕೂಡ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತ ಸರ್ಟಿಫಿಕೇಟ್ ತೊಗೋತಾ ಇದ್ರು. ಅದು ಬೇಡ ಅಂಥೇಳಿ ಅವರ ಜಾತಿ ಹೆಸರಲ್ಲಿ ಗ್ರೂಪ್ ಎ, ಗ್ರೂಪ್ ಬಿ ಅಂತ ತೊಗೋಬೇಕು ಅಂತೇಳಿ ಒಂದು ಸರ್ಕ್ಯುಲರ್ನ ಕೂಡ ಇಶ್ಯೂ ಮಾಡಿಸಿದ್ವಿ. ಹಿಂಗಾಗಿ ಇವತ್ತು ಎಲ್ಲರೂ ದಲಿತರು ಕೂಡ ಇವತ್ತು ಹೆಚ್ಚು ಎಚ್ಚೆತ್ತುಕೊಂಡವರೆ. ಎಲ್ರಿಗೂ ಒಂದು ಬುದ್ಧಿ ಬಂದಿದೆ, ಶಿಕ್ಷಣ ಬಂದಿದೆ. ಅಂಬೇಡ್ಕರ್ ಕೊಟ್ಟಂಥ ಒಂದು ಶಿಕ್ಷಣದಿಂದ, ಜ್ಞಾನದಿಂದ ನಾವೆಲ್ಲರೂ ಕೂಡ ಇವತ್ತು ಜಾಗೃತರಾಗಿದ್ದೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್‌ರವರ ಅರವತ್ತೊಂಬತ್ತನೇ ಪರಿನಿಬ್ಬಣ ದಿನವನ್ನು ನಾವೆಲ್ಲ ಶೋಕಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಇವತ್ತು ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಶೃಂಗಾರ್ ಪ್ಯಾಲೇಸ್ ಅಂತ ಅನ್ನೋ ಒಂದು ಜಾಗದಲ್ಲಿ ಇವತ್ತು ನಾವು ಎಲ್ಲ ನೂರಾರು ಸಂಖ್ಯೆ, ಸಾವಿರಾರು ಜನ ಸೇರಿ, ನಾವು ಸಂಘಟನೆಯಿಂದ ನೂರಾರು ಜನ ಸೇರಿ ಇವತ್ತು ಅಲ್ಲಿ ಒಂದು ಬೆಂಬಲ ಸೂಚಿಸಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಆಗಮಿಸಿದ್ದೇವೆ. ಸೊ ಈ ಸಂದರ್ಭದಲ್ಲಿ ನಾನು ಹೇಳೋದೇನಂತಂದರೆ, ಅಂಬೇಡ್ಕರ್ ಅವರು ಹೇಳಿದ ಕೊನೆ ಮಾತು ಅವರು ಏನಂದರೆ, ಎಲ್ಲರೂ ಕೂಡ ರಾಜಕೀಯ ಅಧಿಕಾರ ಪಡಿಬೇಕು. Political power is a supreme power which unlocks all our problems in the society ಅಂತ ಹೇಳಿ ಅವರು ಎಲ್ರಿಗೂ ಒಂದು ದಾರಿದೀಪ ತೋರಿಸ್ಕೊಟ್ಟಿದ್ದಾರೆ. ಆ ರೀತಿ ನಾವು ಇವತ್ತು ಬರೀ ಸಂಘಟನೆ ಮಾಡೋದು ಅಷ್ಟೇ ಅಲ್ಲ, ಈ ಸಂದರ್ಭದಲ್ಲಿ ನಾವು ರಾಜಕೀಯ ಅಧಿಕಾರವನ್ನು ಹಿಡಿಬೇಕಾಗಿದೆ. ಈ ಸಂದರ್ಭದಲ್ಲಿ ಯಾಕೆ ಕಾರಣ ಏನಪ್ಪ ಅಂತಂದರೆ, ನಾವು ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷಗಳು ಕಳೆದರೂ ಕೂಡ ಇಲ್ಲಿವರೆಗೂ ನಮಗೆ ಒಂದು ಮುಖ್ಯಮಂತ್ರಿ ಸ್ಥಾನ ಸಿಗ ಸಿಗದೇ ಇರೋದು ಭಾಳ ವಿಷಾದನೀಯ. ಆದ್ದರಿಂದ ನಾನು ಈ ಒಂದು ಸುಸಂದರ್ಭ ಇವತ್ತು ಏನು ಅವರ ಶೋಕಾಚರಣೆ ಆಸ ಆಚರಣೆ ಸಂದರ್ಭದಲ್ಲಿ ನಾವು ಸರ್ಕಾರದ ಗಮನ ಸೆಳೆಯೋದೇನಂತ ಅಂದರೆ, ಇವತ್ತು ನೀವು ಅಧಿಕಾರನ ಬಿಟ್ಕೊಡೋದೇ ಆದರೆ, ಇವತ್ತು ಚಾಲನೆ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯರ ಅಧಿಕಾರನ ಬಿಟ್ಕೊಡೋದೇ ಆದರೆ ಒಬ್ಬ ದಲಿತರಿಗೆ ನೀವು ಮುಖ್ಯಮಂತ್ರಿನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಹಕ್ಕೊತ್ತಾಯ ಕೂಡ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಎಪ್ಪತ್ತಾರು ವರ್ಷಗಳ ಕಾಲ ಈ ದೇಶದಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಬಹುಸಂಖ್ಯಾತರಾಗಿದ್ದಂಥ ನಾವು ನಮ್ಮ ಜನಸಂಖ್ಯೆ ಇವತ್ತು ನಾವು ಬರೀ ಓಟ್ ಹಾಕ್ಕೊಂಡೇ ಇದ್ದೀವಿ. ಸೊ ಆದ್ದರಿಂದ ನಮಗೂ ಕೂಡ ರಾಜ್ಯಾಧಿಕಾರ ಮಾಡುವಂಥ ಒಂದು ಸುಸಂದರ್ಭನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರನ ಕೇಳ್ಕೊತೀನಿ. ಧನ್ಯವಾದಗಳು. ರಮೇಶ್ ಕುಮಾರ್, ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಪ್ರಧಾನ ಕಾರ್ಯದರ್ಶಿ.